ಹಾಯ್ ಎಲ್ಲರಿಗೂ ನಮಸ್ತೆ. Chayanas creations YouTube ಚಾನಲ್ಗೆ ಸ್ವಾಗತ. ಈ ಬ್ಲಾಗ್ ಬಂದ್ಬಿಟ್ಟು ನಾವು ಶನಿ ಸಿಂಗಾಪುರಕ್ಕೆ ಹೋಗ್ತಾ ಇದ್ದೀವಿ. ಇದು ಶನಿ ಸಿಂಗಾಪುರದ್ದು ಫುಲ್ ಬ್ಲಾಗ್ ಆಗಿರುತ್ತೆ. ಮತ್ತು ಅಲ್ಲಿ ಏನೇನು ವಿಶೇಷತೆ, ಆ ಊರಿನ ವಿಶೇಷತೆ, ಆ ದೇವಸ್ಥಾನದ ವಿಶೇಷತೆ ಏನು ಅಂತ ಹೇಳಿ ನಾನಿಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಹೈವೇಯಿಂದ ಇದು ದೇವಸ್ಥಾನ ಶನಿ ಸಿಂಗಾಪುರಕ್ಕೆ ಎಂಟ್ರಿ ಆಗಬೇಕಾದ್ರೆ ನಿಮಗೆ ಒನ್ ವೇ ರೋಡ್ ಸಿಗುತ್ತೆ. ಇಲ್ಲಿ ಗಾಣಗಳು ಜಾಸ್ತಿ ಇರೋದ್ರಿಂದ ಈ ರೋಡಲ್ಲಿ ಟ್ರ್ಯಾಕ್ಟ್ರಿಗಳು ತುಂಬ ಓಡಾಡ್ತಿರ್ತವೆ. ಸೊ ನೀವು ನೈಟ್ ಹೊತ್ತು ಏನಾದರೂ ಡ್ರೈವ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಸ್ವಲ್ಪ ಸ್ಲೋ ಆಗಿ ತುಂಬ ನಿಧಾನಕ್ಕೆ ಹೋಗಿ, ಸೇಫ್ಟಿಯಾಗಿ ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಬಂದ್ಬಿಟ್ಟು ಗಾಣಗಳಿರ್ತವೆ. ನೀವು ಬೆಳಗ್ಗೆ ಹೊತ್ತೋದ್ರೆ ಇಲ್ಲಿ ಗಾಣದಲ್ಲಿ ಕಬ್ಬಿನ ಹಾಲನ್ನ ಕೊಡ್ತಾರಂತೆ, ಕುಡಿಬೋದು. ಸೊ ನಾವು ಕುಡಿಬೇಕು ಅಂದ್ಕೊಂಡಿದ್ವಿ, ಬಟ್ ಏನಾಯಿತು ಅಂದರೆ ನಾವು ಲೇಟಾಗಿ ಹೋಗಿತ್ತಲ್ಲ, ಸೊ ಹಂಗಾಗಿ ಕುಡಿಲಿಲ್ಲ, ಹಾಗೆ ಹೋದ್ವಿ. ಇದು ಶನಿ ಸಿಂಗಾಪುರಕ್ಕೆ ಎಂಟ್ರಿ ಆಗ್ತಾ ಇರೋದು ನೋಡಿ. ಶನಿ ಸಿಂಗಾಪುರ ಇದು ಶನಿ ಮಹಾತ್ಮ ದೇವರು ಇರೋದಿಲ್ಲಿ. ಸೊ ನೋಡಿ, ಎಂಟ್ರಿ ಆದ್ವಿ ದೇವಸ್ಥಾನಕ್ಕೆ. ಇಲ್ಲಿ ಊರಲ್ಲಿ ಬಾಗಿಲುಗಳಿಲ್ವಂತೆ, ದೇವಸ್ಥಾನಕ್ಕಾಗಲಿ ಮನೆಗಳಾಗಲಿ ಬಾಗಿಲುಗಳಿಲ್ವಂತೆ. ಈ ಊರಿನ ವಿಶೇಷತೆ ಇದೆ. ಇಲ್ಲಿ ಯಾವುದೇ ಥರ ಕಳ್ತನ ಆಗಲಿ ಏನೂ ಆಗಲಿ ಮಾಡೋದಿಲ್ವಂತೆ. ಸೊ ನನಗೆ ಇದನ್ನು ಸೀನಿಯರ್ಸ್ ಹೇಳಿದ್ರು, ಅಂದರೆ ನಮ್ಮ ಜೊತೆಗೆ ಇದ್ದಾರಲ್ಲ ನಮ್ಮ ಟೀಮವರು, ಅವರೆಲ್ಲ ಆಲ್ರೆಡಿ ಒಂದು 2 ಟೈಮ್ಸ್ ಬಂದಿದ್ದಾರಂತೆ. ಸೊ ಅವ್ರು ನಮಗೆ ಹೇಳ್ತಾಯಿದ್ರು. ಸೊ ಎಕ್ಸೈಟ್ ಆಗಿತ್ತು. ಸೊ ನಿಮಗೂ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಅಂಗಡಿಗಳಿದ್ದಾವೆ ನೋಡಿ, ನಿಮಗೆ ಅಂಗಡಿಗಳು ಕಾಣಿಸ್ತವೆ. ಇಲ್ಲಿ ಯಾವುದೇ ಥರ ಅಂಗಡಿಗಳಲ್ಲಿ ಇದಿಲ್ಲ, ಬಾಗಿಲುಗಳಿಲ್ಲ. ನೋಡಿ, ಬೇಕಂದರೆ ತೋರಿಸ್ತೀನಿ ನೋಡಿ, ನಿಮಗೆಲ್ಲೂ ಬಾಗಿಲುಗಳು ಕಾಣ್ತಾನೇ ಇಲ್ಲ. ಇದು ಯಾವಾಗಲೂ ರೆಗ್ಯುಲರ್ಲಿ ಹಿಂಗೆ ಓಪನ್ ಇರುತ್ತಂತೆ. ಕರ್ಟನ್ಗಳು ಹಾಕೋತಾರಂತೆ ಇಲ್ಲಿ ಅಷ್ಟೇ, ಅದು ಬಿಟ್ಟರೆ ಬಾಗಿಲುಗಳನ್ನೇ ಇಡಲ್ವಂತೆ. ಸೊ ನೋಡಿ, ನಾನು ಇದನ್ನು ನೋಡಿ ನನಗೆ ಆಶ್ಚರ್ಯ ಆಗೋಯಿತು. ಸೊ ಇದನ್ನು ನೀವು ಯಾವತ್ತಾದರೂ ಹೋಗ್ಬೇಕು ಅಂದ್ಕೊಂಡಿದ್ರೆ ಸೊ ಹೋಗ್ಬಿಟ್ಟು ನಿಮ್ಮದು ಹರಕೆ ಏನಾದರೂ ಇದ್ದರೆ ತೀರಿಸ್ಕೊಂಡು ಬನ್ನಿ. ನೋಡಿ, ಎಲ್ಲರೂ ಇವಾಗ ದೇವಸ್ಥಾನಕ್ಕೆ ಪೂಜೆ ಸಾಮಾನನ್ನ ತೊಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಬಂದಮೇಲೆ ಶನಿ ಮಹಾತ್ಮಂಗೆ ನೀವು ನಿಮ್ಮದು ಎಣ್ಣೆ, ಇಲ್ಲಿ ಎಣ್ಣೆ ಸಿಗುತ್ತೆ, ಎಳ್ಳೆಣ್ಣೆ, ಅದು ಬಾಟಲಲ್ಲಿ ಸಿಗುತ್ತೆ, ಅದನ್ನು ತೊಗೊಂಡೋಗಿ ಹಾಕಿ. ಇದು ನೋಡಿ, ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಇದು ದೇವಸ್ಥಾನದ ಮೇಯ್ನ್ ಆರ್ಚು. ಇದು ನೋಡಿ ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ ಅಂತ. ಇದು ನೋಡಿ ಮೇಯ್ನ್ ಗೇಟ್ ಇದು. ಎಂಟ್ರಿ ಆಗ್ತಾ ಇದ್ದೀವಿ. ಶ್ರೀ ಶನಿ ಮಹಾತ್ಮ ಶ್ರೀ ಶನಿ ಮಹಾತ್ಮ ದೇವರಿದು. ಸೊ ನೋಡಿ, ಎಂಟ್ರಿ ಆಗ್ತಾ ಇದ್ದೀವಿ. ಎಲ್ಲರೂ ಕೂಡ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಇದರಲ್ಲಿ ಇಬ್ಬರು ಮಾತ್ರ ಸ್ವಲ್ಪ ಮುಂದೆ ಹೋಗ್ಬಿಟ್ರು. ನಾವು ದೇವ್ರ ಪೂಜೆ ಸಾಮಾನು ತೊಗೊಳ್ಬೇಕಾದ್ರೆ ಅವರು ಮುಂದೆ ಹೋಗ್ಬಿಟ್ರು. ಸೊ ನಾವು ಸ್ವಲ್ಪ ಹಿಂದೆ ಉಳ್ಕೊಂಡ್ವಿ. ಸೊ ನಾವು ಅವರಿಬ್ಬರನ್ನು ಕವರ್, ಅವರು ಮುಂದೆ ಹೋದರು, ಆಮೇಲೆ ನಾವು ಹಿಂದೆ ಎಲ್ಲರೂ ನೋಡಿ ದೇವ್ರ ಪೂಜೆ ಸಾಮಾನನ್ನ ತೊಗೊಂಡು ಒಂದೊಂದು ಜೋಡಿ ಒಂದೊಂದು ಪೂಜೆ ಸಾಮಾನು ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಬಂದ್ಬಿಟ್ಟು ನೋಡಿ, ಕಲ್ಲಲ್ಲಿ ಕಟ್ಟಿರೋದು ಈ ದೇವಸ್ಥಾನ ಫುಲ್ಲು ತುಂಬ ದೊಡ್ಡದಾಗಿದೆ ಮತ್ತು ತುಂಬ ಚೆನ್ನಾಗಿದೆ. ನೀವು ಬೆಳಗ್ಗೆ ಹೊತ್ತು ಬಂದರೆ ಇನ್ನೂ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅಂಗಡಿಗಳನ್ನು ಅದನ್ನೆಲ್ಲ ನೋಡ್ಬೋದು. ಸೊ ನಿಮಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ದೊಡ್ಡ ಸ್ಕ್ರೀನಲ್ಲಿ ಅದು ವಿಡಿಯೋ ಪ್ಲೇ ಮಾಡ್ತಾ ಇರ್ತಾರೆ. ಇದಂದರೆ ಹಿಂದಿನ ಅಭಿಷೇಕಗಳು, ವೀಡಿಯೋಗಳು ಮತ್ತು ಲೈವಲ್ಲೂ ಕೂಡ ನಡೀತಿರ್ತೈತೆ ಅದು ವಿಡಿಯೋ. ಇಲ್ಲಿ ಸ್ವಲ್ಪ ದೂರ ಬಂದ ತಕ್ಷಣ ಇನ್ನೇನು ಸ್ವಲ್ಪ ದೂರ ಇದೆ ಅನ್ಬೇಕಾದ್ರೆ ನೀರು ಹಾಕಿರ್ತಾರೆ ಮೆಟ್ಲು ಮೇಲೆ. ಅಲ್ಲಿ ಸ್ವಲ್ಪ ಕಾಲನ್ನ ತೊಳ್ಕೊಂಬಿಟ್ಟು ಹಾಗೆ ಮುಂದೆ ಹೋದರೆ, ಅಂದರೆ ಏನಕ್ಕೆ ಅಂದರೆ ತುಂಬ ನಾವು ಹೊರಗಡೆ ಕಾಲು ತೊಳ್ಕೊಬಂದಿದ್ರು ಅಲ್ಲಿ ಮತ್ತೆ ವ್ಯವಸ್ಥೆ ಮಾಡಿದ್ದಾರೆ. ಅಂದರೆ ಕೆಲವೊಬ್ಬರು ಕಾಲು ತೊಳೆದಿರಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ವ್ಯವಸ್ಥೆ ತುಂಬ ಚೆನ್ನಾಗಿದೆ ನೋಡಿ. ನಿಮಗೆ ಇಲ್ಲೂ ಕೂಡ ಆರ್ಚ್ಗಳ ಥರನೇ ಕಾಣ್ತವೆ ಹೊರತು ನಿಮಗೆಲ್ಲೂ ಇಲ್ಲಿ ಬಾಗಿಲುಗಳು ಇಲ್ಲವೇ ಇಲ್ಲ ಈ ದೇವಸ್ಥಾನಕ್ಕೆ. ಸೊ ನೋಡಿ, ನಾವು ಎಂಟ್ರಿ ಆಗ್ತಾಯಿದ್ದೀವಿ. ಇಲ್ಲಿ ಇನ್ನೂ ಒಂದೊಂದು 200 ಮೀಟರ್ ಇದೆ ಅನ್ಬೇಕಾದ್ರೆ ನಿಮಗೆ ಒಂದು ಇದು ಸಿಗುತ್ತೆ. ಏನಿದು ಅಂದರೆ ತ್ರಿಶೂಲ ಸಿಗುತ್ತೆ. ಲೆಫ್ಟಲ್ಲೊಂದು ರೈಟಲ್ಲೊಂದು ನಿಮಗೆ ತ್ರಿಶೂಲಗಳನ್ನ ಇಟ್ಟಿರ್ತಾರೆ. ಸೊ ನಾವು ಹೊರ್ಗಡೆಯಿಂದ ಏನು ಪೂಜೆ ಸಾಮಾನು ತಂದಿರ್ತೀವಲ್ಲ, ಆ ಪೂಜೆ ಸಾಮಾನನ್ನ ಇಲ್ಲೇ ನಾವು ನಮ್ಮ ಕೈಯಾರೆನೇ ನಮ್ಮದು ಏನು ಹರಕೆ ಇರುತ್ತೋ ಅದನ್ನು ಮನಸ್ಸಿನಲ್ಲಿ ಬೇಡಿಕೊಂಡು ಅದನ್ನು ಇಲ್ಲಿ ಹಾಕಬೇಕಾಗತ್ತಂತೆ. ಸೊ ಇಲ್ಲಿ ಒಬ್ಬರು ಸೆಕ್ಯೂರಿಟಿ ಕೂತಿರ್ತಾರೆ, ಅವರು ಹೇಳ್ತಾರೆ ಇಲ್ಲೇ ಹಾಕ್ಬಿಟ್ಟು ಹೋಗಿ ಅಂತ. ಸೊ ನೋಡಿ, ನಾವು ಹೊರ್ಗಡೆಯಿಂದ ಪೂಜೆ ಸಾಮಾನು ತಂದಿದ್ವಲ್ಲ, ಪೂಜೆ ಸಾಮಾನಲ್ಲಿ ಏನೇನು ಕೊಡ್ತಾರೆ ಅಂದರೆ ಒಂದು ಸ್ವಲ್ಪ ಕಪ್ಪುದು ವಸ್ತ್ರ ಕೊಡ್ತಾರೆ, ಶನಿದೇವ್ರಿಗೆ ಅದು ಫೇವ್ರೇಟ್ ಅಲ್ವಾ, ಅದೇ ಅಲ್ವಾ. ಆಮೇಲೆ ಎಕ್ಕುದೆಲೆದು ಹಾರ ಕೊಡ್ತಾರೆ. ನಿಮ್ದು ಏನು ಹರಕೆ ಇದೆಯೋ ಅದನ್ನು ತ್ರಿಶೂಲಾಗೆ ಚುಚ್ಚಿಬಿಟ್ಟು ಕಪ್ಪು ವಸ್ತ್ರನ, ಆಮೇಲೆ ಕೈದು ಆ ಎಲೆನ ಹಾಕ್ಬಿಟ್ಟು ಎಕ್ಕುದೆಲೆ ಹಾರನ ಮುಂದೆ ಹೋಗೋದು. ನೋಡಿ, ಈ ಥರ 6ರಿಂದ 8 ಐಟಮು ಕೊಟ್ಟಿರ್ತಾರೆ ಅವರು. ಪೂಜೆ ಸಾಮಾನು ತೊಗೋತೀವಲ್ಲ ಅಲ್ಲೇ ಕೊಟ್ಟಿರ್ತಾರೆ ಅವರು ಇದನ್ನು. ನೋಡಿ, ಅದನ್ನು ಕೊಟ್ಟಿರ್ತಾರಲ್ಲ, ಇದನ್ನು ಬೇಕಂದರೆ ನೀವು ಮನೇಲೂ ಇಟ್ಟು ತೊಗೊಂಡೋಗಿ ಇದನ್ನು ಪೂಜೆ ಮಾಡಿಸ್ಕೊಂಡು ಒಳಗಡೆ ತೊಗೊಂಡೋಗ್ಬೋದಂತೆ. ಸೊ ನಾವೇನು ಬೇಡ ತೊಗೊಂಡೋಗೋದಂತ ಡಿಸೈಡ್ ಮಾಡಿಬಿಟ್ಟು ಇಬ್ಬರೂ ಕಾಯಿ ಅಲ್ಲೇ ಇಟ್ವಿ. ಮತ್ತು ಅದು 6ರಿಂದ 8 ಐಟಮ್ ಕೊಟ್ಟಿದ್ರಲ್ಲ, ಅದನ್ನೆಲ್ಲ ಅದು ಯಾವ್ದ್ಯಾವ್ದು ಇದೆಯೋ ಅದನ್ನು ಆ ಬುಟ್ಟಿಲಿ ಹಾಕಿದ್ವಿ. ಇದನ್ನು ನೀವು ಬೇಕಾದರೆ ತೊಗೊಂಡೋಗಿ ಮನೇಲಿಟ್ಟು ಪೂಜೆ ಮಾಡ್ಬೋದಂತೆ. ಅಂದರೆ ಮೇಯ್ನ್ದು ತಲೆ ಬಾಗ್ಲ ಹತ್ರ ನೀವು ಹರಕೆ ತೆಂಗಿನಕಾಯ್ದು ಕಟ್ನೆಕಾಯಿ ಕಟ್ಟಿರ್ತೀರಲ್ಲ, ಅಲ್ಲಿಗೆ ಇಟ್ಟು ಪೂಜೆ ಮಾಡ್ಬೋದಂತೆ. ಸೊ ನಾವೇನು ಬೇಡ, ಯಾಕೆಂದರೆ ನಾವು ಬೆಂಗಳೂರಲ್ಲಲ್ವ ಇರೋದು, ಸೊ ಬೇಡ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಸೊ ನಾವೆಲ್ಲ ಬುಟ್ಟಿಗೆನ ಹಾಕ್ಬಿಟ್ಟು ನಾನು ನಮ್ಮ ಮನೆಯವರು ಹೋಗ್ತೀವಿ. ನಮಗಿಂತ ಮುಂದೆ ಬಂದರು ಸ್ವಲ್ಪ ಮುಂದೆ ಬೇಗ ಮೂವ್ ಆದರು. ಸೊ ನಾವು ಅದು ಲೇಟ್ ಆಯಿತು ಹಿಂದೆ ಅದು ತ್ರಿಶೂಲಾಗೆ ಪೂಜೆ ಮಾಡ್ಬಿಟ್ಟು ಬರೋದು. ಸೊ ನೋಡಿ, ಇವಾಗ ಫೈನಲಿ ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ಇದೇ ಶನಿ ಮಹಾತ್ಮ, ಶನಿ ಸಿಂಗಾಪುರದ ಶನಿ ಮಹಾತ್ಮ ದೇವರು. ಸೊ ಈ ದೇವರಿಗೂ ಕೂಡ ನೋಡಿ ಗೋಡೆ ಕಟ್ಟೋದಾಗಲಿ ಏನಾದರೂ ಬಾಗಿಲಿಡೋದಾಗಲಿ ಏನೂ ಇಲ್ವಂತೆ. ಇದು ತಲತಲಾಂತರದಿಂದನೂ ಹಿಂಗೆ ಇದೆಯಂತೆ ದೇವಸ್ಥಾನ. ಬಟ್ ಇವಾಗ ಕಂಬಿಗಳೆಲ್ಲ ಹಾಕಿ ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ ಹೊರತು ಬೇರೆ ಏನೂ ಇಂಪ್ರೂವ್ ಮಾಡೋಕ್ಕಾಗಲ್ಲ ಇಲ್ಲಿ. ಅಂದರೆ ಗೋಡೆ ಕಟ್ಟೋದಾಗಲಿ ಬಾಗಿಲು ಕಟ್ಟೋದಾಗಲಿ ಮಾಡಲ್ವಂತೆ ಇಲ್ಲಿ. ಈ ದೇವಸ್ಥಾನಕ್ಕೆ ಬಂದಾಗ ನೀವು ಎಣ್ಣೆ ಏನದು ಹರಳೆಣ್ಣೆ ತೊಗೊಬಂದು ಈ ದೇವರಿಗೆ ಅರ್ಪಿಸೋದನ್ನು ಮರೀದೆ ಅರ್ಪಿಸಿ. ಸೊ ನಾವು ಎಣ್ಣೆ ತೊಗೊಬಂದಿದ್ವಿ. ಸೊ ಅಲ್ಲಿಗೆ ಹೋಗಿ ಅಭಿಷೇಕ ಮಾಡಬೇಕು ಅಂದರೆ ಒಬ್ಬರಿಗೆ 500 ರುಪೀಸು ಟಿಕೆಟ್ ಮಾಡಿದಾರಂತೆ ಇವಾಗ. ಸೊ ಯಾಕೆಂದರೆ ಇವಾಗ ತುಂಬ ಜನ ಬರ್ತಿರೋದ್ರಿಂದ 500 ಮಾಡಿದಾರಂತೆ. ಮುಂಚೆ ಏನು ಈ ಥರ ಇರಲಿಲ್ವಂತೆ. ಯಾಕೆಂದರೆ ನಮ್ಮ ಹಸ್ಬೆಂಡ್ ಹೋಗಿದ್ರಂತೆ ಮುಂದೆ, ಅಂದರೆ 8 ಅಥವಾ 10 ವರ್ಷದಿಂದ ಹೋದಾಗ ಈ ಥರ ಏನೂ ಇರಲಿಲ್ವಂತೆ. ಇವಾಗ ಈ ಥರ ಮಾಡಿದಾರಂತೆ. ಸೊ ನಾವು ಎಣ್ಣೆ ತೊಗೊಬಂದಿದ್ವಲ್ಲ, ಇಲ್ಲಿ ಜಾಲರ ಟೈಪ್ ಇಟ್ಟಿರ್ತಾರೆ. ಮತ್ತು ವಾಟ್ರ್ ಬಾಟ್ಲನ್ನ ತೂತ ಮಾಡೋದಕ್ಕೆ ಅವರು ಒಂದು ಕಬ್ಬಿಣದ್ದು ಚೂರಿ ಥರದ್ದು ಇಟ್ಟಿರ್ತಾರೆ. ಅದನ್ನು ತೊಗೊಂಡು ವಾಟ್ರ್ ಬಾಟ್ಲನ್ನು ತೂತ ಮಾಡಿಬಿಟ್ಟು ನಮ್ಮ ಮನಸ್ಸಲ್ಲಿ ಏನು ಹರಕೆ ಇದೆ ಅಥವಾ ನಿಮ್ಮ ಏನಾಗಬೇಕು ಅಂದ್ಕೊಂಡಿರ್ತೀರೋ ಅದನ್ನು ಮನ್ಸಿನಲ್ಲಿ ಬೇಡ್ಕೊಂಡು ಅದನ್ನು ಎಣ್ಣೆನ ಅಲ್ಲಿ ಹಾಕ್ಬಿಟ್ಟು ದೇವರಿಗೆ ಕೈ ಮುಗಿದ್ಬಿಟ್ಟು ನೋಡಿ ನಾನು ಮುಂದೆ ಹೋಗ್ತೀನಿ. ಸ್ವಲ್ಪ ಮುಂದೆ ಬಂದರೆ ಆ ದೇವ್ರದ್ದು ಬೆಳ್ಳಿದು ಪಾದಗಳಿಟ್ಟಿರ್ತಾರೆ, ದೇವ್ರದ್ದು ಪಾದಗಳನ್ನು. ಇದನ್ನು ಕೈ ಮುಗಿಯೋದಕ್ಕೆ ನಾನು 10 ನಿಮಿಷ ವೆಯ್ಟ್ ಮಾಡಿದ್ದೀನಿ. ಇಲ್ಲೊಬ್ಬರು ಅಂಕಲ್ಲು ನನಗೆ ಕೈ ಮುಗಿಯೋದಕ್ಕೆ ಬಿಡ್ತಾನೇ ಇಲ್ಲ. ಆದರೂ ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗಿ ಅಂಕಲ್ ಬಿಡ್ತಿರೋ ಇಲ್ವೋ ಅಂತ ಕೇಳಿದ್ವಿ. ಬಟ್ ಅವ್ರಿಗೆ ಕನ್ನಡ ಬರ್ತಿಲ್ಲ, ನನಗೆ ಅವ್ರ ಭಾಷೆ ಬರ್ತಿಲ್ಲ, ಅವ್ರದ್ದು ಹಿಂದಿ ಭಾಷೆ. ಸೊ ಆಮೇಲೆ ಫೈನಲಿ ಬಿಟ್ಟರು. ಸೊ ನೋಡಿ, ನಾನು ದೇವರಿಗೆ ಕೈ ಮುಗಿದ್ಬಿಟ್ಟು ಅಪ್ಪ ತಂದೆ ಕಾಪಾಡು, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಬೇಡ್ಕೊಂಡು ನಾನು ಮುಂದೆ ಬಂದೆ. ಸೊ ಮುಂದೆ ಬಂದ್ಬಿಟ್ಟು ನೋಡಿ, ಸೊ ಕೈ ಮುಗಿಯೋಕೆ ಬಿಟ್ರಲ್ಲ, ನಂಗೆ ಅದೇ ತುಂಬ ಖುಷಿ ಆಯಿತು. ಮುಂದೆ ಬಂದ್ವಿ. ಇಲ್ಲ ಆಂಟಿ, ಅಣ್ಣ, ಅಂಕಲ್ ಎಲ್ಲ ನಿಂತಿದ್ದರು. ಅವ್ರಿಗೆಲ್ಲ ಒಂದು ಸ್ವಲ್ಪ ಹಾಯ್ ಮಾಡಿಬಿಟ್ಟು ಅವ್ರದ್ದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಸೊ ನೋಡಿ, ಸುತ್ತನೂ ತೋರಿಸ್ತೀನಿ ನಿಮಗೆ ಮತ್ತೆ ಒಂದ್ಸಲಿ. ನಿಮಗೆಲ್ಲೂ ಕೂಡ ಇದಕ್ಕೆ ಗೋಡೆ ಕಟ್ಟೋದಾಗಲಿ ಆ ಥರ ಎಲ್ಲ ಏನಿಲ್ಲ. ಮತ್ತು ನಿಮಗೆ ಇದು ಬೆಳ್ಳಿದನ್ನ ಕೈ ಮುಗಿದ್ಬಿಟ್ಟು ಇವರು ಬೈತಾಯಿದ್ರು. ಇಲ್ಲಿ ಯಾರೋ ಉಪ್ಪು ತಂದು ಹಾಕ್ಬಿಟ್ಟಿದ್ರು ಪಾದದ ಮೇಕೆ. ಪಾದದ ಮೇಕೆ ಏನೂ ಇಡೋಕ್ಕೆ ಬಿಡಲ್ಲ ಇಲ್ಲಿ ಇರೋ ಇವರು ಸೆಕ್ಯೂರಿಟಿಗಳು. ನೀವೇನೇ ತೊಗೊಂಡೋದ್ರು ಅಲ್ಲಿ ಏನೂ ಇಡೋಕ್ಕೆ ಬಿಡೋದಿಲ್ಲ. ಸೊ ಹೊರಗಡೆ ತ್ರಿಶೂಲದ ಹತ್ರನೇ ಹಾಕ್ಬಿಟ್ಟು ಬರಬೇಕಾಗತ್ತೆ ನೀವು. ಇಲ್ಲಿ ನೋಡಿ, ನಮ್ಮ ಗುಂಪಲ್ಲಿ ಇವರು ಕಾಂತಣ್ಣ ನಾನು ಹೋಗ್ಬಿಟ್ಟು ಹಾಕಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಎಣ್ಣೆ ತಂದಿದ್ದನ್ನು 500 ರೂಪಾಯಿ ಟಿಕೆಟ್ ಕೊಟ್ಟು ಅಣ್ಣ ಹೋಗ್ಬಿಟ್ಟು ಮುಂದೆ ಶನಿ ಮಹಾತ್ಮಂಗೆ ಮೇಲ್ಗಡೆ ಎಣ್ಣೆನ ಅರ್ಪಿಸಿ ಅವ್ರ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ರು ಅದನ್ನು ಅಂದ್ಕೊಂಡು ಬಂದರು. ಅವ್ರ ಕಾರ್ಯ ಆದಷ್ಟು ಬೇಗ ಈಡೇರಲಿ ಅಂತ ಹೇಳ್ಬಿಟ್ಟು ನಾವು ಬೇಡ್ಕೋತೀವಿ. ಸೊ ಇದ್ರ ಆಪೋಸಿಟ್ ನೀವು ಬಂದರೆ ನಿಮಗಿಲ್ಲೊಂದು ದೇವಸ್ಥಾನ, ಅಂದರೆ ಏನದು ದೇವಸ್ಥಾನ ಥರ ಕಟ್ಟಿದ್ದಾರೆ. ಇಲ್ಲಿ ಎಲ್ಲ ಥರದ ಚಿಕ್ಕ ಚಿಕ್ಕ ದೇವ್ರುಗಳನ್ನ ವಿಗ್ರಹಗಳನ್ನ ಮಾಡಿ ಇಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ನಿಮಗೆ ಬಸವ ಅಂದರೆ ಕೃಷ್ಣ ಕಾಣುತ್ತೆ, ಬಸವಣ್ಣ ಕಾಣುತ್ತೆ. ಇಲ್ಲಿ ಇದು ಚಿಕ್ಕ ಚಿಕ್ಕ ದೇವ್ರುಗಳು ಏನು ಅಂತ ಗೊತ್ತಿಲ್ಲ. ಆಮೇಲೆ ದುರ್ಗಾ ಮಾತೆನೂ ಇಟ್ಟಿದ್ರು. ಇಲ್ಲೊಂದು ಮಹರ್ಷಿ ಇದೆ. ಈ ಮಹರ್ಷಿ ಬಂದ್ಬಿಟ್ಟು, ಮಹರ್ಷಿ ಹೆಸರು ಹೇಳ್ತೀನಿ ನೋಡಿ ಇವಾಗ. ಮಹರ್ಷಿ ವಿ ಉದಾಸಿ ಉಪಾಬ್ದಿ ಮಹರ್ಷಿ ಅಂತ ಇವರು. ಸೊ ಇಲ್ಲಿ ಕೇಳಿದ್ವಿ, ಅಲ್ಲಿ ಅವರು ನಮಗೆ ಗೊತ್ತಿಲ್ಲ ಅಂದರು. ಬಟ್ ಅಲ್ಲಿ ಏನು ಸ್ಪೆಷಲಿಸ್ಟ್ ಅವರು ಅಂತ ಗೊತ್ತಾಗಲಿಲ್ಲ. ಆಮೇಲೆ ಇಲ್ಲಿ ಬಂದರೆ ನಮಗೆ ಆಂಜನೇಯ ಕಾಣುತ್ತೆ, ಇಲ್ಲಿ ವಿಷ್ಣು ಕಾಣುತ್ತೆ, ಮತ್ತು ಶಿವನನ್ನು ಇಟ್ಟಿದ್ದಾರೆ ಅಲ್ಲಿ. ಸೊ ನಾವು ಅದಕ್ಕೆಲ್ಲ ಕೈ ಮುಕ್ಕೊಂಡು ಹೊರ್ಗಡೆ ಬಂದ್ವಿ. ಹೊರ್ಗಡೆ ನೋಡಿ ಈ ಥರ ಇದೆ. ಸೊ ಎಕ್ಸಿಟ್ ಆದಮೇಲೆ ಇಲ್ಲೂ ಕೂಡ ಆ ಕಡೆ ಪಕ್ಕದಲ್ಲಿ ಮತ್ತು ಈ ಕಡೆ ಎಲ್ಲನ ಫೋಟೋ ಶೂಟ್ ಮಾಡೋದಕ್ಕೆ, ಫೋಟೋ ತೆಕ್ಕೊಳ್ಳೋದಕ್ಕಂತೂ ತುಂಬ ಚೆನ್ನಾಗಿದೆ. ಮತ್ತು ಹೊರ್ಗಡೆಯಿಂದ ಬಂದು ಇಲ್ಲಿ ಕುತ್ಕೊಂಡು ಸಮಾಧಾನವಾಗಿ ನೀವು ಇದು ಮಾಡಿಕೊಂಡು ಹೋಗ್ಬೋದು, ದರ್ಶನ ಮಾಡಿಕೊಂಡು. ಮತ್ತು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋದಾಗ ನೀವು ಯಾವುದೇ ಕಾರಣಕ್ಕೂ ಅಡ್ಡ ಬೀಳೋದನ್ನು ಮಾಡಬಾರ್ದು. ಅದಕ್ಕೇನಿದು ಕೈ ಎತ್ತಿ ಕೈ ಮುಗಿಬೇಕೇ ಹೊರತು ಉದ್ದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡೋದಾಗಲಿ ಅಡ್ಡ ಬೀಳೋದಾಗಲಿ ಯಾವತ್ತೇ ಕಾರಣಕ್ಕೂ ಮಾಡಬೇಡಿ. ಇದು ಬಂದ್ಬಿಟ್ಟು ನವಗ್ರಹ ದೇವಸ್ಥಾನ ಇದೆ. ಈ ನವಗ್ರಹ ದೇವಸ್ಥಾನಕ್ಕೆ ನಾವು 8:30 ಆಗಿತ್ತಲ್ಲ, ಹೋಗಲಿಲ್ಲ. ಬೆಳಗ್ಗೆ 5ರಿಂದ 7:30 ಒಳಗೆ ಹೋಗ್ಬೇಕಂತೆ ನವಗ್ರಹ ದೇವಸ್ಥಾನಕ್ಕೆ, ಬೆಳಗ್ಗೆ ಆಗಲಿ ಸಂಜೆ ಆಗಲಿ. ಸೊ ನಾವು 8:30 ಆಗಿತ್ತಲ್ಲ, ಅದಕ್ಕೆ ನವಗ್ರಹ ದೇವಸ್ಥಾನಕ್ಕೆ ಹೋಗಲಿಲ್ಲ. ಅಲ್ಲೇ ದೂರನೇ ನಿಂತ್ಕೊಂಡು ಎಲ್ಲದಕ್ಕೂ ಕೈ ಮುಗಿದ್ವಿ. ಸೊ ನೀವು ಅಷ್ಟೇ ನವಗ್ರಹ ದೇವಸ್ಥಾನಕ್ಕೆ ಏನಾದರೂ ಹೋಗಬೇಕು ಸಂಜೆ ಟೈಮಲ್ಲೋ ಅಥವಾ ಬೆಳಗ್ಗೆ ಟೈಮಲ್ಲೋ ಹೋದರೆ 5 ಗಂಟೆಯಿಂದ 7:30 ಒಳಗೆ ಮಾತ್ರ ಕೈ ಮುಗೀರಿ, ಏಕೆಂದರೆ ಇದು ಇರೋದೇ ಹಾಗೆ ಅಂತೆ. ಸೊ ನೋಡಿ, ಆಮೇಲೆ ಎಕ್ಸಿಟ್ ಆಗ್ತಾಯಿದ್ದೀವಿ ನೋಡಿ. ಎಂಟ್ರಿ ಹೆಂಗೆ ಬಂದ್ವೋ ಎಕ್ಸಿಟ್ಟಿಗೂ ಕೂಡ ಅದೇ ಥರ ಅಷ್ಟೇ ಪ್ಲೇಸಲ್ಲಿ ಅಷ್ಟೇ ಜಾಗನ ಕೂಡ ಕೊಟ್ಟಿದ್ದಾರೆ.
ಇದು ಶನಿ ಸಿಂಗಾಪುರದ ಫುಲ್ ಬ್ಲಾಗ್ ಆಗಿರುತ್ತೆ.
ಈ ಬ್ಲಾಗ್ ಬಂದ್ಬಿಟ್ಟು ಶನಿ ಮಹಾತ್ಮ ಶನಿ ಸಿಂಗಾಪುರದ ಬ್ಲಾಗ್ ಆಗಿತ್ತು.
ಸೊ ನಿಮಗೆಲ್ಲ ಈ ಬ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ.
ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ.
Thank you.